DD Kathegalu, ಹಳೆಯ ಕಥೆಗಳು ಹೊಸ ಧ್ವನಿಯಲ್ಲಿ. ಇದು ನಿಮ್ಮ ಕನ್ನಡ ವಾಹಿನಿ.
ಸಂಚಿಕೆ 1: ದೇವಿರಮ್ಮನ ಮಹಾಕಥೆ, ಚಿಕ್ಕಮಗಳೂರಿನ ದೇವಿ.
ಚಿಕ್ಕಮಗಳೂರಿನ ಹಸಿರು ಪರ್ವತಗಳ ನಡುವೆ ಒಂದು ಪವಿತ್ರ ಸ್ಥಳ ಇದೆ, ದೇವಿರಮ್ಮ ಬೆಟ್ಟ. ಬೆಳಗಿನ ಹೊತ್ತಿನಲ್ಲಿ ಮಂಜು ಪರ್ವತವನ್ನು ಮುಚ್ಚಿಕೊಂಡಿರ್ತದೆ. ಆ ಮಂಜಿನೊಳಗೆ ದೇವಿಯ ಶಕ್ತಿಯ ಅಸ್ತಿತ್ವದ ಕಥೆಗಳು ಹರಿದಾಡುತ್ತವೆ. ಜನರು ಹೇಳುತ್ತಾರೆ, ದೇವಿರಮ್ಮ ಇಲ್ಲಿ ನೂರಾರು ವರ್ಷಗಳಿಂದ ಈ ಪ್ರದೇಶದ ರಕ್ಷಕಿ ಎಂದು. ಹಳೆಯ ಕಾಲದಲ್ಲಿ ದೇವಿರಮ್ಮ ಬೆಟ್ಟದ ಪಾದದ ಬಳಿ ಮಳ್ಳೆಗೇರಿ ಎಂಬ ಹಳ್ಳಿಯಿತ್ತು. ಹಳ್ಳಿಯ ಜನರು ಸರಳ ಜೀವನ ನಡೆಸುತ್ತಿದ್ದರು. ಬೆಳಗ್ಗೆ ಎದ್ದಾಕ್ಷಣ ದೇವಿಯ ದೇವಾಲಯಕ್ಕೆ ಹೂ, ಹಾಲು, ಅಕ್ಕಿ ತೆಗೆದುಕೊಂಡು ಹೋಗುವುದು ಅವರ ದಿನಚರ್ಯೆಯಾಗಿತ್ತು. ದೇವಿಯು ಅವರ ತಾಯಿ, ರಕ್ಷಕಿ, ಧೈರ್ಯ ಕೊಡುವ ಶಕ್ತಿ ಎಂದು ಅವರು ನಂಬುತ್ತಿದ್ದರು. ಒಂದು ವರ್ಷ ಹಳ್ಳಿಯಲ್ಲೊಂದು ವಿಚಿತ್ರ ಘಟನೆ ನಡೆಯಿತು. ಮಳೆ ಬರದೆ ಬೆಳೆ ಒಣಗಿತು. ಮೇಕೆಗಳು ಬಾಯಾರಿಕೆ ತೀರಿಸಿಕೊಳ್ಳದೆ ಸಾಯಲು ಶುರು ಮಾಡಿದವು. ಜನರು ದೇವಿಯನ್ನು ನೆನೆದು ಪ್ರಾರ್ಥನೆ ಮಾಡಿದರು, ಆದರೆ ಯಾವ ಬದಲಾವಣೆಯೂ ಕಂಡುಬಂದಿಲ್ಲ. ಅವರಲ್ಲಿ ಒಬ್ಬ ವಯೋವೃದ್ಧ ಪೂಜಾರಿ ಹೇಳಿದ, ಈ ಕಷ್ಟದ ಹಿಂದೆ ಯಾವುದೋ ದುಷ್ಟಶಕ್ತಿ ಇರಬೇಕು. ನಾವು ದೇವಿಗೆ ಹೋಮ ಮಾಡೋಣ, ಆಕೆ ನಮಗೆ ಮಾರ್ಗ ತೋರಿಸುತ್ತಾಳೆ. ಹಳ್ಳಿಯ ಎಲ್ಲರೂ ಒಟ್ಟಾಗಿ ದೇವಿಯ ದೇವಸ್ಥಾನದಲ್ಲಿ ಹೋಮ ಹಚ್ಚಿದರು. ದಿನಪೂರ್ತಿ ಮಂತ್ರಗಳ ಧ್ವನಿಯಲ್ಲಿ ಪರ್ವತ ನಾದಿಸುತ್ತಿತ್ತು. ಆ ರಾತ್ರಿ ಒಂದು ವಿಚಿತ್ರ ಬೆಳಕು ಪರ್ವತದ ತುದಿಯಲ್ಲಿ ಕಾಣಿಸಿತು. ಎಲ್ಲರೂ ಅದನ್ನು ಆಶ್ಚರ್ಯದಿಂದ ನೋಡಿದರು. ಬೆಳಕಿನೊಳಗೆ ದೇವಿಯ ರೂಪ ಕಾಣಿಸಿಕೊಂಡಿತು. ಕೋಪದಿಂದ ಕೆಂಪಾದ ಕಣ್ಣುಗಳು, ತೇಜಸ್ಸಿನಿಂದ ಹೊಳೆಯುವ ಮುಖ, ಕೈಯಲ್ಲಿ ತ್ರಿಶೂಲ. ಆಕೆ ಮಾತಾಡಿದಳು, ನಿಮ್ಮ ಹಳ್ಳಿಯನ್ನು ಕಾಡುತ್ತಿರುವ ಕಾಳಮುನಿ ಎಂಬ ಅಸುರನು ಪರ್ವತದ ಪಶ್ಚಿಮ ಭಾಗದಲ್ಲಿ ತಪಸ್ಸು ಮಾಡುತ್ತಿದ್ದಾನೆ. ಅವನು ಅಹಂಕಾರದಿಂದ ತನ್ನ ಶಕ್ತಿಯಿಂದ ಈ ಪ್ರದೇಶವನ್ನು ನಾಶ ಮಾಡಲು ಬಯಸುತ್ತಾನೆ. ಆದರೆ ನನ್ನ ಭಕ್ತರ ಮೇಲೆ ಯಾರಿಗೂ ಕೇಡು ತರಲು ಸಾಧ್ಯವಿಲ್ಲ. ಹಳ್ಳಿ ಜನರು ದೇವಿಯ ಪಾದಕ್ಕೆ ಬಿದ್ದು, ತಾಯಿ, ನಮ್ಮನ್ನು ರಕ್ಷಿಸು ಎಂದು ಬೇಡಿಕೊಂಡರು. ದೇವಿಯು ಆಶೀರ್ವಾದ ನೀಡಿ ಪರ್ವತದ ದಿಕ್ಕಿಗೆ ಹೊರಟರು. ಆ ರಾತ್ರಿ ಆಕಾಶ ಕತ್ತಲಾಯಿತು, ಮಿಂಚು ಹೊಳೆಯಿತು, ಮಳೆ ಸುರಿಯಿತು. ಪರ್ವತದ ಮೇಲೆ ಯುದ್ಧ ಶುರುವಾಯಿತು, ದೇವಿರಮ್ಮ ಮತ್ತು ಕಾಳಮುನಿಯ ನಡುವೆ. ಕಾಳಮುನಿ ಅಸುರನ ಶಕ್ತಿ ಅಪಾರ. ಅವನು ಗಾಳಿಯನ್ನು ತಡೆದ, ಬೆಟ್ಟವನ್ನು ಕಂಪಿಸಿದ, ನದಿಯನ್ನು ಬಿಸಿ ಮಾಡಿದ. ಆದರೆ ದೇವಿಯ ತೇಜಸ್ಸು ಇನ್ನೂ ಪ್ರಬಲವಾಗಿತ್ತು. ಅವಳು ಸಿಂಹದ ಮೇಲೆ ಕುಳಿತು ತ್ರಿಶೂಲ ಎತ್ತಿದರು. ಅವರ ಕಣ್ಣಿನಿಂದ ಅಗ್ನಿಜ್ವಾಲೆ ಹೊರಬಂತು. ಅಸುರನ ನಗು ಕಿವಿಗಳನ್ನು ಕಿತ್ತುಕೊಂಡಂತೆ ಕೇಳಿಸಿತು. ನನ್ನನ್ನು ಯಾರು ಸೋಲಿಸಲಾರೆ ಎಂದು ಕಾಳಮುನಿ ಕೂಗಿದ. ದೇವಿ ಹೇಳಿದರು, ನಿನ್ನ ಅಹಂಕಾರ ನಿನ್ನ ಅಂತ್ಯಕ್ಕೆ ಕಾರಣ. ತ್ರಿಶೂಲವು ಗಾಳಿಯಂತೆ ಹಾರಿ ಕಾಳಮುನಿಯ ಎದೆಗೆ ಬಿತ್ತು. ಭೂಮಿ ಕಂಪಿಸಿತು, ಪರ್ವತದಿಂದ ಬೆಂಕಿ ಉಕ್ಕಿತು. ಯುದ್ಧ 12 ದಿನ ಮುಂದುವರೆಯಿತು. ಪ್ರತಿ ರಾತ್ರಿ ಕತ್ತಲೆಯ ಮಧ್ಯೆ ದೇವಿಯ ಕೀರ್ತನೆಗಳು ಕೇಳಿಸುತ್ತಿದ್ದವು. 12ನೇ ದಿನ ಬೆಳಗಿನ ಹೊತ್ತಿಗೆ ಕಾಳಮುನಿಯ ಶಕ್ತಿ ಕ್ಷೀಣವಾಯಿತು. ಅವನು ದೇವಿಯ ಮುಂದೆ ಬಿದ್ದು ಕ್ಷಮೆ ಕೇಳಿದ.
ದೇವಿಯು ಕರುಣೆ ತೋರಿಸಿ ಹೇಳಿದರು, ನಿನ್ನ ಅಹಂಕಾರ ತೊರೆದು ನನ್ನ ಪಾದದಲ್ಲಿ ನೆಲೆಸಿರು. ಅಸುರನ ಆತ್ಮ ಪರ್ವತದೊಳಗೆ ಲೀನವಾಯಿತು. ಆ ಸ್ಥಳವನ್ನು ಇಂದು ಅಸುರಗುಂಡಿ ಎಂದು ಕರೆಯುತ್ತಾರೆ. ಹಳ್ಳಿಯ ಜನರು ಸಂತೋಷದಿಂದ ದೇವಿಗೆ ಹಾರತಿ ಹಚ್ಚಿದರು. ಮತ್ತೆ ಮಳೆ ಸುರಿಯಿತು, ಬೆಳೆ ಬೆಳೆದಿತು. ಜನರು ದೇವಿಯ ಪಾದದಲ್ಲಿ ಹಾಲು ಹರಿಸಿದರು. ಹೀಗೆಯೇ ಹಾಲು ಪೂಜೆ ಪದ್ಧತಿ ಪ್ರಾರಂಭವಾಯಿತು. ಅದಾದ ಮೇಲೆ ಪ್ರತಿ ವರ್ಷ ದೇವಿಯ ಜಾತ್ರೆ ನಡೆಯತೊಡಗಿತು. ಸಾವಿರಾರು ಭಕ್ತರು ದೂರದ ಊರಿಗಳಿಂದ ಬಂದು ದೇವಿಯ ಆಶೀರ್ವಾದ ಪಡೆಯುತ್ತಾರೆ. ಕೆಲವರು ಪಾದಯಾತ್ರೆಯಾಗಿ ಬೆಟ್ಟ ಏರುತ್ತಾರೆ, ಕೆಲವರು ತಮ್ಮ ಮನಸ್ಸಿನ ಬೇಡಿಕೆಯನ್ನು ದೇವಿಗೆ ಹೇಳಿಕೊಳ್ಳುತ್ತಾರೆ. ಜಾತ್ರೆಯ ಪ್ರಮುಖ ಭಾಗವೆಂದರೆ ಕಲ್ಲು ಎತ್ತುವ ಪರಂಪರೆ. ದೊಡ್ಡ ಕಲ್ಲುಗಳನ್ನು ದೇವಿಯ ಮುಂದೆ ಎಪ್ಪಿ ತಮ್ಮ ಶಕ್ತಿ ಮತ್ತು ಭಕ್ತಿಯನ್ನು ತೋರಿಸುತ್ತಾರೆ. ಕಲ್ಲು ಎತ್ತುವವರು ದೇವಿಯ ಹೆಸರು ಮೊದಲು ಉಚ್ಚರಿಸುತ್ತಾರೆ, Deviramma ಶಕ್ತಿ ಕೊಡು. ಕಲ್ಲು ಎತ್ತಿದ ನಂತರ ಜನರು ಜೈಕಾರ ಹೊಡೆಯುತ್ತಾರೆ, ಜೈ Deviramma. ದೇವಿಯ ಕುರಿತಾಗಿ ಹಲವಾರು ಭಕ್ತಿಗಾಥೆಗಳು ಪ್ರಸಿದ್ಧವಾಗಿವೆ. ಒಂದು ಬಾರ ಒಬ್ಬ ರೈತನ ಎತ್ತು ಕಣ್ಮರೆಯಾದಾಗ ಅವನು ದೇವಿಗೆ ಬೇಡಿಕೊಂಡನು. ಆ ರಾತ್ರಿ ಕನಸಿನಲ್ಲಿ ದೇವಿಯು ಅವನಿಗೆ ಮಾರ್ಗ ತೋರಿಸಿದರು. ಬೆಳಗ್ಗೆ ಎದ್ದು ಹೋದಾಗ ಎತ್ತು ಅದೇ ಸ್ಥಳದಲ್ಲಿ ಜೀವಂತವಾಗಿತ್ತು. ರೈತನ ಕಣ್ಣೀರು ತುಂಬಿದ ಕೃತಜ್ಞತೆ ದೇವಿಯ ಹತ್ತಿರ ಹರಿದು ಇಂದಿಗೂ ಆ ಸ್ಥಳದಲ್ಲಿ ರೈತರು ಹಾಲು ಅರ್ಪಿಸುತ್ತಾರೆ. ಮತ್ತೊಂದು ಕಥೆ ಪ್ರಕಾರ, ಒಂದು ಬಾರ ಹಳ್ಳಿಯ ಕೆಲವರು ದೇವಿಯ ಬಗ್ಗೆ ತಿರಸ್ಕಾರವಾಗಿ ಮಾತನಾಡಿದರು. ಕೆಲವು ದಿನಗಳಲ್ಲಿ ಮಳೆ, ಮಿಂಚು, ಬೆಂಕಿ ಹಳ್ಳಿಯನ್ನು ಕಾಡಿತು. ಜನರು ದೇವಾಲಯಕ್ಕೆ ಓಡಿ ಹೋಗಿ ಕ್ಷಮೆ ಕೇಳಿದರು. ಮಳೆ ತಕ್ಷಣ ನಿಂತಿತು. ದೇವಿಯು ಹೇಳಿದಂತೆ, ಅಹಂಕಾರ ಮಾಡಿದರೆ ನಂಬಿಕೆ ಕುಸಿಯುತ್ತದೆ, ನಂಬಿಕೆ ಉಳಿಸಿದರೆ ರಕ್ಷಣೆ ನಿನ್ನದಾಗುತ್ತದೆ. ಇಂದಿನ ಕಾಲದಲ್ಲೂ ದೇವಿಯ ಮಹಿಮೆ ಅದೇ ಇದೆ. ಪ್ರತಿ ಬುಧವಾರ, ಶುಕ್ರವಾರ ದೇವಾಲಯದಲ್ಲಿ ದೀಪ ಹಚ್ಚಲಾಗುತ್ತದೆ. ಹಳ್ಳಿಯ ಮಹಿಳೆಯರು ಹೂವಿನ ಮಾಲೆಗಳನ್ನು ನೇವುತ್ತಾರೆ, ಪುರುಷರು ಪಾದಯಾತ್ರೆ ಮಾಡುತ್ತಾರೆ. ಹೊಸ ಚಂದ್ರದ ದಿನ ದೇವಿಯ ಉತ್ಸವ ವಿಶೇಷವಾಗಿ ಆಚರಿಸಲಾಗುತ್ತದೆ. ದೇವಿಯ ಪಾದಪೀಠದ ಬಳಿ ಕುಳಿತು ಜನರು ತಮ್ಮ ಮನಸ್ಸಿನ ಮಾತು ಹೇಳುತ್ತಾರೆ. ಕೆಲವರು ಆರೋಗ್ಯ ಕೋರುತ್ತಾರೆ, ಕೆಲವರು ಮಕ್ಕಳು ಜನಿಸಲಿ ಎಂದು ಬೇಡಿಕೊಳ್ಳುತ್ತಾರೆ, ಕೆಲವರು ಮನಸ್ಸಿನ ಶಾಂತಿ ಹುಡುಕುತ್ತಾರೆ. ದೇವಿಯು ಕೇವಲ ಶಕ್ತಿ ಮಾತ್ರವಲ್ಲ, ಕರುಣೆಯ ಮೂರ್ತಿಯೂ ಹೌದು. ಆಕೆಯ ಕಣ್ಣುಗಳಲ್ಲಿ ರೋಷವೂ ಇದೆ, ದಯೆಯೂ ಇದೆ. ಭಕ್ತಿ ಮತ್ತು ಧರ್ಮವನ್ನು ಅನುಸರಿಸಿದರೆ ಅವಳು ನಿನ್ನ ತಾಯಿಯಾಗಿ ಕಾಪಾಡುತ್ತಾಳೆ, ಆದರೆ ಅಹಂಕಾರ ಮಾಡಿದರೆ ಶಿಕ್ಷಿಸುತ್ತಾಳೆ. ಹಳ್ಳಿ ಜನರು ಹೇಳುತ್ತಾರೆ, ದೇವಿಯು ಪ್ರತಿ ರಾತ್ರಿ ಪರ್ವತದ ಮೇಲೆ ಬೆಳಕಿನ ರೂಪದಲ್ಲಿ ಕಾಣಿಸುತ್ತಾಳೆ. ಕೆಲವರು ಮಂಜಿನೊಳಗ ದೇವಿಯ ರೂಪ ಕಂಡಿದ್ದಾರೆ ಎಂದು ಹೇಳುತ್ತಾರೆ. ಪರ್ವತದ ಶಾಂತಿಯಲ್ಲಿ ಆಕೆಯ ತೇಜಸ್ಸು ನೆಲೆಸಿದೆ. ಮಳೆಯ ಮೊದಲ ಹನಿ ಬಿದ್ದಾಗಲೂ ಜನರು ದೇವಿಯನ್ನು ನೆನೆದು ಹಾರತಿ ಹಚ್ಚುತ್ತಾರೆ. ದೇವಿಯ ಉಪದೇಶ ಸ್ಪಷ್ಟ: ಸತ್ಯ ಮಾತನಾಡು, ಧರ್ಮ ಪಾಲಿಸು, ಅಹಂಕಾರ ಬೇಡ, ಎಲ್ಲ ಜೀವಿಗಳಲ್ಲೂ ದೈವತ್ವ ಕಾಣು. ಈ ಮಾರ್ಗದಲ್ಲಿ ನಡೆಯುವವನು ಎಂದಿಗೂ ಹಾಳಾಗುವುದಿಲ್ಲ.
ದೇವಿಯ ಬೆಟ್ಟದ ಹಾದಿಯಲ್ಲಿ ನಡೆಯುವಾಗ ಕಾಡಿನ ಗಾಳಿ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಹೂವಿನ ಪರಿಮಳ, ಮಳೆ ಮತ್ತು ಭಕ್ತರ ನಾದ ಇವು ಎಲ್ಲವೂ ದೇವಿಯ ಅಸ್ತಿತ್ವದ ಸಾಕ್ಷಿ. ದೇವಿಯ ಶಕ್ತಿ ನಂಬಿಕೆಯ ರೂಪದಲ್ಲಿ ಜೀವಂತವಾಗಿದೆ. ಇಂದಿನ ಕಾಲದಲ್ಲಿ ಚಿಕ್ಕಮಗಳೂರಿನ ದೇವಿರಮ್ಮ ಬೆಟ್ಟ ತೀರ್ಥಯಾತ್ರೆ ಸ್ಥಳವಾಗಿದೆ. ಸಾವಿರಾರು ಜನರು ಹೃದಯದಲ್ಲಿ ನಂಬಿಕೆ ತುಂಬಿಕೊಂಡು ಪಾದಯಾತ್ರೆ ಮಾಡುತ್ತಾರೆ. ಕೆಲವರು ತಮ್ಮ ಜೀವಿತದ ಒಂದು ಭಾಗವನ್ನು ದೇವಿಯ ಸೇವೆಗೆ ಅರ್ಪಿಸುತ್ತಾರೆ. ದೇವಾಲಯದ ಹಾದಿಯಲ್ಲಿ ಕಾಣುವ ಪ್ರತಿ ಕಲ್ಲು, ಪ್ರತಿ ಮರ ದೇವಿಯ ಕಥೆ ಹೇಳುತ್ತದೆ. ದೇವಿಯು ಎಲ್ಲರ ಮನಸ್ಸಿನ ಮಾತು ಕೇಳುತ್ತಾಳೆ ಎನ್ನುವುದು ಭಕ್ತರ ನಂಬಿಕೆ. ಯಾರಿಗಾದರೂ ಕಷ್ಟ ಬಂದರೆ ದೇವಿಯ ಹೆಸರನ್ನು ನೆನೆದರೆ ಶಕ್ತಿ ಸಿಗುತ್ತದೆ ಎಂದು ಜನರು ಹೇಳುತ್ತಾರೆ. ಆ ಶಕ್ತಿ ಮನಸ್ಸಿಗೆ ಧೈರ್ಯ ನೀಡುತ್ತದೆ, ಬದುಕಿಗೆ ಬೆಳಕು ಕೊಡುತ್ತದೆ. ಈ ಕಥೆಯ ಅಂತ್ಯದಲ್ಲಿ ದೇವಿಯ ಹೇಳಿದ ಮಾತು ನೆನಪಿಸಿಕೊಳ್ಳೋಣ. ಭಕ್ತಿ ಅಂದರೆ ಕೇವಲ ಬೇಡಿಕೊಳ್ಳುವುದು ಅಲ್ಲ, ಅದು ಕೊಡುವ ಮನಸ್ಸು. ಸತ್ಯದಲ್ಲಿ ನಡೆಯುವವನು ನನ್ನ ಆಶೀರ್ವಾದದಿಂದ ಎಂದಿಗೂ ಕುಸಿಯುವುದಿಲ್ಲ. ದೇವಿಯ ಆಶೀರ್ವಾದ ಎಲ್ಲರಿಗೂ ದೊರಕಲಿ. ದೇವಿರಮ್ಮನ ನಾಮಸ್ಮರಣೆಯಿಂದ ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಬಲ, ಸಮಾಜಕ್ಕೆ ಧರ್ಮ ಬರಲಿ. ಜೈ Deviramma.